ಹಾಯ್ ಹೆಲೋ ಫ್ರೆಂಡ್ಸ್, ನಮಸ್ತೆ. Welcome back to my YouTube channel. ನಾನು ನಿಮ್ಮ roopa Suresh. ಹೇಗಿದ್ದೀರಾ ಎಲ್ಲರೂ? I hope ಎಲ್ಲರೂ ಚೆನ್ನಾಗಿರ್ತೀರಾ ಅಂತ ಭಾವಿಸ್ತೀನಿ. ನಾನು ಚೆನ್ನಾಗಿದ್ದೀನಿ, ಬಟ್ ಬೇಜಾರಾಗ್ತಿದೆ ಫ್ರೆಂಡ್ಸ್. ಅದಕ್ಕೋಸ್ಕರ ಇವತ್ತೊಂದು ವೀಡಿಯೋ ಮಾಡೋಣ ಅಂತ ಅಂದ್ಕೊಂಡೆ. ಏನಕ್ಕೆ ಬೇಜಾರು ಅಂತ ಹೇಳ್ತೀನಿ. ಅದಕ್ಕಿಂತ ಮುಂಚೆ ಯಾರೆಲ್ಲ ಫಸ್ಟ್ ಟೈಮ್ ನನ್ನ ಚಾನಲ್ನ ನೋಡ್ತಾಯಿದ್ರೋ ದಯವಿಟ್ಟು ಸಬ್ಸ್ಕ್ರೈಬ್ನ ಮಾಡ್ಕೊಂಡು ನೋಡಿ. ಹಾಗೆ ನಾನು ಅಪ್ಲೋಡ್ ಮಾಡುವಂಥ ವೀಡಿಯೋಗಳನ್ನೆಲ್ಲ ಪ್ಲೀಸ್ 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 ಪೂರ್ತಿಯಾಗಿ ನೋಡಿ ಅಂತ ಹೇಳ್ತಾ ನನ್ನ ಇವತ್ತಿನ ವೀಡಿಯೋನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಬೇಜಾರಾಗ್ತಿದೆ ಅಂತ ಹೇಳಿದೆ. ಯಾಕೆ ಅಂತ ಹೇಳಿದ್ರೆ ನಂದು ವಾಚ್ ಟೈಮು <laughs> ಕಡಿಮೆ ಆಗ್ತಿದೆ ಫ್ರೆಂಡ್ಸ್, ಅದು ಬೇಜಾರಾಗ್ತಾಯಿದೆ. Watch hours ಕಡಿಮೆ ಆಗ್ತಿದೆ ನಂದು ನಿನ್ನೆಯಿಂದ. ಸೊ ಅದಕ್ಕೋಸ್ಕರ ವೀಡಿಯೋ ಮಾಡಲೋ ಬೇಡವೋ ಅಂತ ಬೇಜಾರಾಗ್ತಾಯಿದೆ. ಏನು ಮಾಡಬೇಕಂತ ಅರ್ಥ ಆಗ್ತಾಯಿಲ್ಲ, ಆ ರೀತಿ ಆಗ್ತಾಯಿದೆ ಅಂತ. ಏನ ಏನಕ್ಕೆ ವಾಚ್ ಅವರ್ ಕಡಿಮೆ ಆಗ್ತಿದೆ ಅಂತ ಹೇಳಿದ್ರೆ, ನಮಗೆ ಟೈಮ್ ಕೊಟ್ಟಿರ್ತಾರೆ. ನಾವು ಯೂಟ್ಯೂಬ್ದು ಕಂಡೀಷನ್ಸ್ ಇರುತ್ತಲ್ಲ, ಅದರಲ್ಲಿ ನಮಗೆ ಟೈಮ್ನ ಕೊಟ್ಟಿರ್ತಾರೆ. ಇಷ್ಟು ದಿನದಲ್ಲಿ ನಾವು ಇಷ್ಟು ವಾಚ್ hours ನ ಕಂಪ್ಲೀಟ್ ಮಾಡಬೇಕು ಅಂತ ಹೇಳಿ. ಮುನ್ನೂರ ಅರವತ್ತೈದು ದಿನದೊಳಗೆ ನಾವು ನಾಲ್ಕು ಸಾವಿರ ವಾಚ್ ಅವರ್ನ ಕಂಪ್ಲೀಟ್ ಮಾಡಬೇಕು. ಅದು ಆಗಿಲ್ಲ. ಸೊ ನಂದು ಒಂದು ವರ್ಷ ಆಗೋಯ್ತು, ನಾನು ಯೂಟ್ಯೂಬ್ಗೆ ವೀಡಿಯೋಸ್ನ ಅಪ್ಲೋಡ್ ಮಾಡೋದಕ್ಕೆ ಶುರು ಮಾಡಿ ಒಂದು ವರ್ಷ ಆಯಿತು. ಹಾಗಾಗಿ ನಂದೀಗ ಮುಂಚಿಂದು ಏನಿತ್ತೋ ಅದು ಕಡಿಮೆ ಆಗ್ತಾ ಬರ್ತಾಯಿದೆ ವಾಚ್ ಟೈಮ್ ಟೈಮಿಂಗ್ಸು. ಸೊ ನನಗೆ ಅದಕ್ಕೆ ಬೇಜಾರಾಗ್ತಾಯಿದೆ. ಇನ್ಕ್ರೀಸ್ ಆಗಿಲ್ಲ ಅಂದರೆ ಪರವಾಗಿಲ್ಲ, ಬಟ್ ಇರೋ ವಾಚ್ ಟೈಮಿಂಗ್ಸನ್ನು ಕಡಿಮೆ ಆಗಿಬಿಟ್ರೆ ನಾವು ಹೆಂಗೆ ಮತ್ತೆ <laughs> ಮುಂದಕ್ಕೆ ಹೋಗೋದು, ಅದು ಬೇಜಾರಾಗ್ತಾಯಿದೆ. ಸೊ ಅದಕ್ಕೋಸ್ಕರ ಇವತ್ತೊಂದು ವೀಡಿಯೋ ಮಾಡೋಣ ಅಂತ ಅಂದ್ಕೊಂಡೆ. ಮತ್ತು ಮುಂದಕ್ಕೆ ವೀಡಿಯೋ ಮಾಡೋದು ಬೇಡವೋ ಅಂತ ಅನ್ನಿಸ್ತಿದೆ. ಯಾಕಂದರೆ ಈಗ ಆಲ್ರೆಡಿ ಅರ್ಧ ಹೋಗಿದೆ, ಟೂ ತೌಸಂಡ್ ತನಕ ಹೋಗಿದೆ. ಇವಾಗ ಕಡಿಮೆ ಆಗ್ತಾ ಹೋದರೆ ನಾನು ಮತ್ತೆ ವೀಡಿಯೋಸ್ ಹಾಕಿ ಅದು ವ್ಯೂಸ್ ಬಂದರೂ ಕೂಡ ಅದು ಇನ್ಕ್ರೀಸ್ ಆಗಲ್ಲ. ಆವಾಗ ಏನು ಮಾಡೋದು, ಅದಕ್ಕೆ ಬೇಜಾರಾಗ್ತಿದೆ. ಗೊತ್ತಾಗ್ತಿಲ್ಲ ಏನು ಮಾಡಬೇಕು ಅಂತ. ನನ್ನ ಅಂದರೆ ಸ್ವಲ್ಪ ಮಿಸ್ಟೇಕ್ ಮಾಡಿದೆ ನಾನು. ಏನಂದರೆ ನನ್ನ ಚಾನಲಲ್ಲಿ ಯಾವ ವೀಡಿಯೋ ಗ್ರೋ ಆಗುತ್ತೋ ಆ ವೀಡಿಯೋನ ನಾನು ಮಾಡಬೇಕಾಗಿತ್ತು. ಮಧ್ಯದಲ್ಲಿ ಸ್ವಲ್ಪ ಗ್ಯಾಪ್ ಕೂಡ ಕೊಟ್ಬಿಟ್ಟೆ. ಹಾಗಾಗಿ ನಂದು ವಾಚ್ ಟೈಮ್ಸು ಕಡಿಮೆ ಆಗ್ತಾಯಿದೆ. ಸೊ ಏನು ಮಾಡಬೇಕು ಅಂತ ಗೊತ್ತಾಗ್ತಾಯಿಲ್ಲ. ಬೇಜಾರಲ್ಲಿ ಇವತ್ತು ವೀಡಿಯೋ ಮಾಡ್ತಾಯಿದ್ದೀನಿ. ಮಾಡಿ ನೆಕ್ಸ್ಟ್ ವೀಡಿಯೋ ಅಪ್ಲೋಡ್ ಮಾಡೋದಾ ಬೇಡವಾ ಅಂತ ಕೂಡ ಯೋಚನೆ ಮಾಡ್ತಿದ್ದೀನಿ. ಏನು ಮಾಡಬೇಕು ಅಂತ ಗೊತ್ತಾಗ್ತಾಯಿಲ್ಲ. ವಿಡಿಯೋ ಮಾಡಲಾ ಬೇಡವಾ ಅಂತ ಕಮೆಂಟ್ ಮಾಡಿ ತಿಳಿಸಿ ಆಯಿತಾ. ನನಗೆ ಏನಂತಂದರೆ ಇವಾಗ at least one hour timings increase ಆಗ್ತಿದೆ ಡೈಲಿ ಅಂತಂದರೂ ಕೂಡ ನನಗೆ ಮಾಡೋದಕ್ಕೆ ಇಂಟ್ರೆಸ್ಟ್ ಇರ್ತಿತ್ತು. ನಿನ್ನೆಯಿಂದ ಫೈವ್ hours ಕಡಿಮೆ ಆಗಿಬಿಟ್ಟಿದೆ, ಅದೇ ನನಗೆ ಬೇಜಾರಾಗ್ತಿದೆ. ಒನ್ ಅವರು ಅದು ಜಾಸ್ತಿ ಆಗಬೇಕು ಅಂದರೂ ನಾವು ಎಷ್ಟು ಕಷ್ಟಪಟ್ಟಿರ್ತೀವಿ ಒಂದು ವೀಡಿಯೋನ ಮಾಡಿ ಅದನ್ನು ಎಡಿಟ್ ಮಾಡಿ ಅಪ್ಲೋಡ್ ಮಾಡಿ ಅದು ಒನ್ ಅವರು ಜಾಸ್ತಿ ಆಗಬೇಕು ಅಂದರೆ ಎಷ್ಟು ಕಷ್ಟಪಟ್ಟಿರ್ತೀವಿ. ಅಂಥದ್ರಲ್ಲಿ ಒಂದೇ ದಿನಕ್ಕೆ ನಂದು ಐದು ಅವರ್ ಕಡಿಮೆ ಆಗಿಬಿಟ್ಟಿದೆ. ಅದಕ್ಕೆ ನನಗೆ ಬೇಜಾರಾಗ್ತಿದೆ. ಈಗ ನಾನು ಹೊಸ ವೀಡಿಯೋ ಹಾಕಿದೆ ಅಂದ್ರೂ ಅದು ವ್ಯೂಸ್ ಬಂದರೂ ಕೂಡ ಇಲ್ಲೇನು ಕಡಿಮೆ ಆಗಿರುತ್ತಲ್ವ ಅದಕ್ಕೆ ಇನ್ಕ್ರೀಸ್ ಆಗುತ್ತೆ ಅದು ಅಷ್ಟೇ. ಆವಾಗ ನನಗೆ ಮತ್ತೆ ಗ್ರೋ ಆಗಲ್ಲ, ಅದಕ್ಕೆ ಬೇಜಾರಾಗ್ತಿದೆ ಹೆಂಗೆ ಈಗ ವೀಡಿಯೋ ಮಾಡೋದು ಅಂತ.
ಸೊ ಕಮೆಂಟ್ ಮಾಡಿ ತಿಳಿಸಿ ಆಯಿತಾ, ನಾನು ವೀಡಿಯೋ ಮಾಡಬೇಕಾ ಬೇಡವಾ ಅಂತ. ಯಾರಾದರೂ ಯೂಟ್ಯೂಬರ್ಸ್ ಇದ್ದರೆ, ನನ್ನ ವೀಡಿಯೋನ ನೀವು ನೋಡ್ತಿದ್ರೆ, ಮಾಡಿದ್ರೆ ಗ್ರೋ ಆಗುತ್ತಾ ಇಲ್ವಾ ಅನ್ನೋದನ್ನು ಕೂಡ ಕಮೆಂಟ್ ಮಾಡಿ ತಿಳಿಸಿ ಆಯಿತಾ. ಸಬ್ಸ್ಕ್ರೈಬ್ ಏನೋ ಆಗಿದೆ, ನಾಲ್ಕು ಸಾವಿರದ ಏಳ್ನೂರು ಚಿಲ್ಲರೆ ಏನೋ ಇದೆ ಸಬ್ಸ್ಕ್ರೈಬು, ಓಕೆ. ಬಟ್ ಅಷ್ಟು ಜನ ವೀಡಿಯೋಸ್ನ ನೋಡಿದ್ರೆ ನಂದು ವಾಚ್ ಅವರ್ ಕಂಪ್ಲೀಟ್ ಆಗಿಬಿಟ್ಟಿರೋದು. ಅಷ್ಟು ಜನ ನೋಡಲ್ಲ, ಏನು ಮಾಡ್ತೀರಾ ಪಾಪ, ಅವ್ರಿಗೂ ಏನೇನೋ ಕೆಲಸಗಳಿರ್ತವೆ, ಏನೂ ಮಾಡೋಕ್ಕಾಗಲ್ಲ. ಫ್ರೀ ಟೈಮ್ ಇರುವಾಗ ನೋಡ್ತಾರೆ. ಸೊ ಇದೇ ಒಂದು ಬೇಜಾರಲ್ಲಿ ನಾನಿವತ್ತು ವೀಡಿಯೋನ ಮಾಡ್ತಾಯಿದ್ದೀನಿ. ಸೊ ಇವತ್ತಿನ ವೀಡಿಯೋ ಆಗಿತ್ತು. I hope ನನ್ನ ಬೇಜಾರು ನಿಮ್ಗೆ ಅರ್ಥ ಆಗಿದೆ ಅಂತ ಅಂದ್ಕೊತೀನಿ. ಅರ್ಥ ಆಗಿದ್ದರೆ ಪ್ಲೀಸ್ ಲೈಕ್, ಶೇರ್, ಕಮೆಂಟನ್ನು ಮಾಡಿ ಅಂತ ಹೇಳ್ತಾ ನನ್ನ ಇವತ್ತಿನ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. Thank you for watching friends, bye, take care. ಗೊತ್ತಿಲ್ಲ ನಾಳೆ ವಿಡಿಯೋ ಅಪ್ಲೋಡ್ ಮಾಡ್ತೀನಾ ಇಲ್ವಾ ಅಂತ, ಬಟ್ ನೋಡೋಣ ಏನು ಅನಿಸುತ್ತೆ, ನಾಳೆ ತನಕ ಯೋಚನೆ ಮಾಡ್ತೀನಿ. Okay, bye.